ಪರ್ಫಾರ್ಮರ್ ಜೊತೆ ನಾನು ಇವ್ರಿಗೆ ಆ್ಯಕ್ಷನ್ ಕಟ್ ಹೇಳ್ಬೇಕು, ಆ ಥರ ಏನು ಅನ್ಸಿಲ್ಲ?
ಹಂಗ್ ಸುಮಾರು ಜನ ಇದ್ದಾರೆ. ನನ್ಗೆ ಇವಾಗ ನಾನು ನೋಡಿದವರು ಇದಲ್ಲ, ನಾನು ಆ ಫಸ್ಟ್ ಡ್ರಾಫ್ಟ್ 2017 ಅಲ್ಲಿ ಬರ್ದಿದ್ದೆ. ಅದ್ ನಾನು ಅಚ್ಯುತ್ ಸರ್ ಇಲ್ಲಾಂದ್ರೆ ಪ್ರಕಾಶ್ ರಾಜ್ ಸರ್ಗೆ ಬರ್ದಿದ್ದೆ.
ಯಾರಿಗೆ?
ಅಚ್ಯುತ್ ಸರ್ ಇಲ್ಲಾಂದ್ರೆ ಪ್ರಕಾಶ್ ರಾಜ್ ಸರ್, ಒಂದು 55-60 ವರ್ಷದ್ದು ರಿಟೈರ್ಮೆಂಟ್ ಹತ್ರದಲ್ಲಿರೋ ಮನುಷ್ಯಂಗೆ ಅನ್ಬಿಟ್ಟು ಬರ್ದಿದ್ದೆ.
Mid life crisis.
Mid life crisis ಬರ್ದಿದ್ದೆ. ಆಮೇಲೆ ಅದನ್ನ ಎಕ್ಸಿಸ್ಟೆನ್ಷಿಯಲ್ ಚೇಂಜ್ ಮಾಡ್ಕೊಂಡೆ. ಅವ್ರಿಗಿದೆ. ನನಗೆ ವಿಜಯ್ ಕೃಷ್ಣ ಜೊತೆ ವರ್ಕ್ ಮಾಡ್ಬೇಕು ಅಂತ ಸಖತ್ ಆಸೆ ಇದೆ. ಹಂಗೆ ಸುಮಾರು ಜನ ಆಕ್ಟರ್ಸ್ ಇದ್ದಾರೆ. ವಿಜಯ್ ಕೃಷ್ಣ ಜೊತೆ ನನಗೆ ಕಾನ್ಸ್ಟೆಂಟ್ ಆಗಿ ಅನ್ಸ್ತಾ ಇರುತ್ತೆ, ನಾನೇ ಯಾವ್ದಾದ್ರು ಬರಿಬೇಕಾದ್ರೆ ಅಥವಾ ಹುಡುಕ್ತಾ ಇರ್ತೀವಲ್ಲ ಯಾರು ಅಂತ, ನಂಗೆ ಅವರು ಬಂದು ಅಟ್ಲೀಸ್ಟ್ ಒಂದ್ಸಲ ಹೋಗ್ತಾರೆ. ಹೋಪ್ಫುಲಿ.
ನಿಮಗೆ ಪ್ರಜ್ವಲ್, ಅಪೂರ್ವ?
ನನಗೆ ಅಂದರೆ ಮೇ ಬಿ ಇವರೆಲ್ಲ ಡೈರೆಕ್ಟರ್ ಆಗಬೇಕು ಅಂತಾನೆ ಬಂದಿರೋದ್ರಿಂದ ಪ್ರಾಬಬ್ಲಿ ಆ ಒಂದು ಆಸೆ ಮುಂಚಿಂದಾನೇ ಇತ್ತು ಅನ್ಸುತ್ತೆ to work with somebody. Even when ಇವಾಗ ಅವ್ನು ಹೇಳುವಾಗ್ಲೂ ನಾನು ನನಗೆ ಯಾರ ಜೊತೆ ಕೆಲಸ ಮಾಡಬೇಕು ಅಂತಿದ್ದೆ ಇದು ಯೋಚನೆ ಮಾಡ್ತಿದ್ದೆ. ನನ್ಗಂದ್ರೆ ಇಂಥವ್ರ ಜೊತೆನೇ ಕೆಲಸ ಮಾಡಬೇಕು ಅಂತಿಲ್ಲ. ಅಂದರೆ ನನಗೆ ಹೊಸ ಹೊಸ ನಟರ ಜೊತೆನೂ ಕೆಲಸ ಮಾಡೋಕೆ ಅಷ್ಟೇ ಎಂತೂಸಿಯಾಸಮ್ ಇರುತ್ತೆ ಅನ್ಸುತ್ತೆ. ಏನಕ್ಕೆ ಅಂತಂದರೆ ನಾನು ಬಟ್ ಒಂದು ಅಂದರೆ ಎಮೋಷನ್ ಯಾವುದಾದ್ರೂ ನನಗೇನಿತ್ತು ಅಂತಂದರೆ ಆ್ಯಸ್ ಅ ಡೈರೆಕ್ಟರ್ ಅಥವಾ as an actor, as a movie maker, ಜನಕ್ಕೆ ನಾನೊಂದು ಸಿನಿಮಾ ತೋರಿಸ್ತಿದ್ದೀನಿ ಅಂದಾಗ ಅವ್ರು ಈಚೆ ಬರುವಾಗ ಯಾವುದಾದ್ರೂ ಒಂದು ಎಮೋಷನ್ ಅವರಿಂದ ಈಚೆ ಬರಬೇಕು. ಅಂದರೆ either they feel content or happy or sad or surprise, angry. So ಆ ಥರ ಸಹಜವಾಗಿರುವಂಥ ಎಮೋಷನ್ನ ಎಮೋಟ್ ಮಾಡಿಸುವಂಥ ಸ್ಟೋರಿ ಬರಿಬೇಕು ಅಂತ ಇದೆ ನನ್ನ ಮನಸ್ಸಲ್ಲಿ. ಹ್ಯೂಮನ್ ರಿಲೇಷನ್ಶಿಪ್ಸು ಅಥವಾ ಆ ಒಂದು ಎಮೋಷ್ನಲ್ ಬಾಂಡಿಂಗು, ಈ ಅನ್ಟೋಲ್ಡ್ ಲವ್ವು ಅಥವಾ ಅನ್ಟೋಲ್ಡ್ ಹೇಟ್ರೆಡ್ಡು, ಈ ಥರದ್ರ ಬಗ್ಗೆ ಬರಿಬೇಕು ಅಂತ ಆಸೆ ಇದೆ. ಇಂಥವ್ರ ಜೊತೆನೇ ಕೆಲಸ ಮಾಡಬೇಕು ಅನ್ನೋದು ಆ ಥರದ್ದೇನು ಥಾಟ್ ಇಲ್ಲ ಆ್ಯಸ್ ಆಫ್ now.
ನಿಮಗೆ ರಾಜೇಶ್, ನಿಮ್ಮ ನೆಕ್ಸ್ಟ್ ಮೂವೀಸು ಇದೇ ಥರ ಇರುತ್ತಾ? ಎಲ್ಲರೂ ತಲೆ ಕೆರ್ಕೊಂಡೆ ನೋಡ್ತಾರೆ?
ಇಲ್ಲ, ಒಂದು ಲಿವಿಂಗ್ ಮಾಡ್ಕೋಬೇಕು ಅಂತ ಇದೆ, ಒಂದು ಬೆಟರ್ ಲಿವಿಂಗ್ ನೋಡ್ಬೇಕು ಅದೇ. ಸೊ ಆ ಬೆಟರ್ ಲಿವಿಂಗಿಗೆ ಎಷ್ಟೊಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ನೋಡ್ತಿರ್ಬೇಕಾದ್ರೆ ಮುಂಚೆ ಬರ್ದಿರೋ ಕತೆಗಳು ಏನಿದೆ, ಓಕೆ ಈ ಕ್ಯಾರೆಕ್ಟರ್ ಇಂಥವ್ರು ಪ್ಲೇ ಮಾಡಿದ್ರೆ ಇದು ಫಿಲಮ್ ಆಗಿ ರಿಲೀಸ್ ಆಗುತ್ತೆ ಅನ್ನೋದೊಂದು ತಲೆಗೆ ಬಂದಿದೆ ಇವಾಗ. ಹಂಗಿದೆ ಒಂದಿಷ್ಟು ನೇಮ್ಸ್ ಇದೆ.
ಬಟ್ ಆ ತರ ಕೆಲವೊಂದು ಆಸೆ ಇದೆ. ಹೆಂಗೆ ಅಂದ್ರೆ ಇವಾಗ ಈಗ ದುನಿಯಾ ವಿಜಯ್ ಅವರು if possible ಇದಾದ್ರೆ ಅವ್ರನ್ನ ಒಂಥರ ಬೇರೆ ತರ, ಅಂದ್ರೆ ಫಾರ್ ಥಿಯೇಟರ್, ಅಂದ್ರೆ ಪ್ರಾಪರ್ ಥಿಯೇಟರ್ಗೆ ಜನ ಅಲ್ಲಿ ಕುತ್ಕೊಂಡಿರೋರ್ಗೆ ಮಜಾ ಕೊಡ್ಬೇಕು, ಬಟ್ ಇನ್ ಡಿಫ್ರೆಂಟ್ ವೇ ಅವ್ರನ್ನ ಹೆಂಗ್ ಮಾಡ್ಬೋದು, ಆ ತರ ಕೆಲವೊಂದು ಒಂದಿಷ್ಟು ಜನರ ಜೊತೆ.
ನೀನ್ ಹೇಳಾದ್ಮೇಲೆ ಈ ಸಾಯಿ ಡೈರೆಕ್ಷನ್ ದುನಿಯಾ ವಿಜಿ
ಆಕ್ಚುಲಿ ನನಗೂ ಸಖತ್ ಮಜಾ ಇರುತ್ತೆ ಆಕ್ಚುಲಿ ಮಜಾ.
ಇರ್ಬೋದೇನೋ ಅಂತ ಅನ್ಸುತ್ತೆ.
ಬಟ್ ಆ ತರ ಅಂದ್ರೆ ಟಚ್ ಮಾಡೋ ವಿಷಯಗಳು ಸೇಮೆ, ಬಟ್ ಅದನ್ನ ಬೇರೆ ತರ ಕ್ರಿಯೇಟಿವ್ ಆಗಿ ಎಂಟರ್ಟೈನಿಂಗ್ ಆಗಿ.
ನಂಗೆ ಆ ಥರ actually already Kaddi is got a very good chance. Jahangir ಅವರನ್ನು everybody would have just seen him as a comedian.
ಇಲ್ಲ, ನಾನು ಅದೇ ಅನ್ಕೋತಿದ್ದೆ, ಇವಾಗ ನನಗೂ ಒಂದ್ ಚಾನ್ಸ್ ಸಿಕ್ಕಿದ್ರೆ ನಾನು ಜಹಾಂಗೀರ್ ಸರ್ ಜೊತೆ ಒಂದ್ಸಲ ಕೆಲಸ ಮಾಡೋಕೆ.
ಅವರಷ್ಟು ಒಂದು ಎಮೋಷನಲ್ ಸೀರಿಯಸ್ ರೋಲು
ಓದಿ
ಊರು ಸೆಟ್ಟಲ್ಲಿ ಇದಾರೆ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ, ಅವ್ರು ಎಲ್ಲಿದ್ದಾರೆ ಅಂತಾನೆ
ಸ್ವಾಮೀಜಿ.
ಬೈಕ್ ಮೇಲೆ ಬೆಂಕಿ ಹತ್ಕೊಂಡ್ರು ಮಾತಾಡ್ತಾರೆ.
ಗೊತ್ತಿರ್ತಿರ್ಲಿಲ್ಲ, ಅವ್ರು ಎಲ್ಲಿರ್ತಾರೆ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ.
<laughs>
ನಾವು ಹುಡುಕ್ತಿದ್ವಿ, ಬಟ್ ನಮ್ಗ್ ಶಾರ್ಟ್ ಇದೆ ಅಂತ ಗೊತ್ತಾಗಷ್ಟ್ರಲ್ಲಿ ಕರೆಕ್ಟಾಗಿ ಅಲ್ಲಿ ಬಂದ್ ಇರ್ತಿದ್ರು. ಆಮೇಲೆ ಎಲ್ಲಿ ಹೋಗ್ತಿದ್ರು
ಅಲ್ಲ, ಏನಾದ್ರು ಒಂದು ಐಟಮ್ ಎತ್ಕೊಂಡ್ ಬರ್ಬೇಕಂದ್ರೆ ಕೂಡ ಅವ್ರು ಹೆಲ್ಪ್ ಮಾಡೋದು, ಏನಾದ್ರು ಸೆಟ್ ಐಟಮ್.
ಅವ್ರದ್ದು ನಮ್ಮ ಹತ್ರ ಇನ್ನೂ BTS ಫೋಟೋಗಳು ಎಷ್ಟೊಂದಿದೆ. ಅವ್ರ ಹೆಂಗೆ ಅಂದ್ರೆ, ಈಗ ಅವ್ರ ಪಾರ್ಟ್ ಮುಗೀತಿದ್ದಂಗೆನೆ ಅವ್ರೆಲ್ಲೂ ಹೋಗ್ತಿರ್ಲಿಲ್ಲ ಸೆಟ್ ಬಿಟ್ಟು. ಬಟ್ ಅಲ್ಲೇ ಎಲ್ಲೋ ಸೈಡಲ್ಲಿ ಹೋಗ್ಬಿಟ್ಟು ಕಟ್ಟೆ ಮೇಲೆ ಮಲ್ಕೊಂಡ್ಬಿಡೋದು, ಅಲ್ಲೆಲ್ಲ ಜನಗಳ ಮಧ್ಯೆ ಅಲ್ಲೆಲ್ಲ ಹೋಗಿ ಸೈಡಲ್ಲಿ ಕುತ್ಕೊಂಡ್ಬಿಡೋದು, ಯಾರಿಗೂ ಗೊತ್ತೇ ಆಗ್ತಿರ್ಲಿಲ್ಲ ಇವ್ರು ಅಂತ. ಒಂದು ಬಾರ್ ಸೀಕ್ವೆನ್ಸ್ ಅಲ್ಲಿ ಅವ್ರಿಗೆ ಎಣ್ಣೆ ತಗೊಬೇಕು ಅಂಗಡಿಗೆ ಹೋಗ್ಬಿಟ್ಟು, ಅವನ್ಗೆ ಡೌಟ್ ಬರ್ತಿದೆ ಇವ್ನೆಲ್ಲ ನೋಡಿದೀನಿ ಅಂತ.
ಅದನ್ನ ನೀವು ಕದ್ಬಿಟ್ಟೆ ಶೂಟ್ ಮಾಡಿರೋದಲ್ವಾ?
ಕದ್ದೆ ಕದ್ದೆ ಶೂಟ್ ಮಾಡಿರೋದು, ಶಟರ್ ಕೆಳಗಡೆ ಔಚ್ಕೊಂಡೆ ತೆಗ್ದಿದ್ದು.
ಅದೊಂದು ಶಾರ್ಟ್ ಈಗ ಏನೋ ಮೇಲ್ಗಡೆ ಒಂದು. ಹ್ಮ್ ಹ್ಮ್ ಕರೆಕ್ಟ್.
ಅವರು ಫಸ್ಟ್ ಟೇಕ್ ಹೋಗ್ ಬಂದ್ರು, ಸರ್ ಇಲ್ಲ ನಂಗೆ ಚೆನ್ನಾಗ್ ಬಂದಿಲ್ಲ, ಇನ್ನೊಂದ್ ಟೇಕ್ ಹೋಗ್ತೀರಾ ಅಂತ. ಅವನು ಆಗ್ಲೇ ಅವ್ನಿಗೆ ಡೌಟ್ ಬಂದ್ಬಿಟ್ಟಿದೆ, ನಾನೆಲ್ಲ ನೋಡ್ದಂಗೆ ಬಿಹೇವ್ ಮಾಡ್ದ, ಇನ್ನೊಂದ್ಸರಿ ಹೋದ್ರೆ ಕಣ್ಣಿಡ್ದು ಬಿಡ್ತಾನೆ, ನಿಂಗೆ ಓಕೆನಾ ಅಂದ್ರು. ನೀವು ಮ್ಯಾನೇಜ್ ಮಾಡ್ತೀರಾ ಅಂದ್ರೆ ಓಕೆ ಅಂತ. ಅವ್ರು ಹೋಗಿ ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹಂಗೆ ಎಸ್ಕೇಪ್ ಆದ್ರು. ಬಟ್ ಭಯಂಕರ ಆಕ್ಟರ್ ಅಂದ್ರೆ ಅವ್ರು ಅಷ್ಟು ಸೀರಿಯಸ್ ಆಕ್ಟರ್ ಅಂತ ನಂಗೆ ಗೊತ್ತಿರ್ಲಿಲ್ಲ. ನಂಗೆ ಥಿಯೇಟರ್ ಅವರು ಹೇಳ್ತಿದ್ರು, ನೀನಾಸಮಲ್ಲಿ ಅವರು like one of the top names, ಅಂದ್ರೆ ಸಖತ್ ಆಕ್ಟರು, ಅಳಿಸ್ತಾರೆ ಹಂಗೇನೆ, ಯಾರಿಗೂ ಗೊತ್ತಿಲ್ಲ ಅಷ್ಟೇ, ಅವ್ರನ್ನ ಬರೀ ಕಾಮಿಡಿ ರೋಲ್ಗಳು ಯೂಸ್ ಮಾಡ್ತಾರೆ ಅಂತ. ಸೊ ನನ್ಗೆ ಅದೊಂದು ಏನಂತಾರೆ ಕೀಡ ಅದು ಇರುತ್ತೆ, ಲೈಕ್ ಯಾರನ್ನ ಯಾವ ತರ ನೋಡಿರ್ತೀವಲ್ಲ ಅದನ್ನ ಬಿಟ್ಟು ಬೇರೆ ತರ ತೋರಿಸ್ಬೇಕು ಅಂತ. ಲೈಕ್ ಇರೋ ಆಕ್ಟರ್ಸ್ಗಳನ್ನೇ ಅವ್ರು ಇದುವರೆಗೆ ಹೆಂಗ್ ನೋಡಿದಾರೆ ಅದನ್ನ ಬಿಟ್ಟು ಬೇರೆ ತರ ನಾನು ಅವ್ರನ್ನ ನೋಡಕ್ಕೆ ಟ್ರೈ ಮಾಡ್ತೀನಿ. ಸೊ ಆ ತರದಲ್ಲಿ ಎಲ್ಲ ಆಕ್ಟರ್ ಜೊತೆ ವರ್ಕ್ ಮಾಡ್ಬೇಕು ಅಂತಿದೆ.
ಓಕೆ, ನನಗೆ ಫೈನಲಿ ಎಂಡಿಂಗಲ್ಲಿ ಹೇಳ್ತಾ ಇದೀನಿ ಅಂದರೆ, ನೀವು ಮೂವಿ ಎಲ್ಲ ಆದಮೇಲೆ ಟೈಟಲ್ ತೋರಿಸ್ತಿದ್ರಲ್ಲ, ಆ ಐಡಿಯಾನು ನನಗೆ ತುಂಬ ಇಷ್ಟ ಆಯಿತು. ಓ, ಈ ಕತೆ ಮುಗೀತಾ, ಇದು ಹೊಸದಾ ಅಂತ ಚೆನ್ನಾಗಿತ್ತು ಅದು ಆ್ಯಂಥಾಲಜಿಯಲ್ಲಿ. ಅದು ಯಾರ್ದು ಐಡಿಯಾ? ಅದು ಹಂಗೆ ಕಾಮನ್.
ಆ ಜನರಿಕ್ ಒಂದೊಂದ್ ಕತೆಗೆ ಒಂದೊಂದ್ ಹೆಸರು ಇಟ್ಕೊಂಡಿದ್ವಿ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಎಂಡಿಂಗ್ ಅಂತ ಪ್ಲೇಸ್ಮೆಂಟ್ ಬರ್ತಿದಾಗ ಎಲ್ಲಾ ಕತೆನೂ ನ್ಯಾಚುರಲ್ ಆಗಿ ಒಂದು ಶಾರ್ಟ್ ಬರ್ತಾ ಇತ್ತು, which could have been better for ending ಅಲ್ಲಿ.
ಹ್ಞೂ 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 ಅದು ಆ ಟೈಟಲ್ ತೋರಿಸೋ ಫ್ರೇಮೂ ಅಷ್ಟೇ, ಎಲ್ಲದ್ರದ್ದು ಇವಂದೊಬ್ಬಂದು ಹಿಂಗೆ ಟಿಲ್ಟ್ ಆಗತ್ತೆ, ಇನ್ನೆಲ್ಲರದ್ರಲ್ಲೂ ಯಾರು ಕ್ಯಾರೆಕ್ಟರ್ಸ್ ಇರ್ತಾರೆ, ಒಂಥರ ಮಜಾ.
ನಾ ಇವ್ರದ್ದು ಮತ್ ಎಂಡಿಂಗ್ ಫ್ರೇಮ್. ನಮ್ಮಿಬ್ರದ್ರಲ್ಲಿ ನಾನು ಫಿಕ್ಸ್ ಮಾಡ್ಕೊಂಡಿದ್ದೆ, ನಂಗೆ ಅವ್ನ ಮುಖದ ಮೇಲೆ ಇರ್ಬೇಕಾದ್ರೆ ನಂಗೆ ಇಲ್ಲಿ ಹೀರೋ ಬರುತ್ತೆ ಅಂತ.
ಹ್ಞೂ
ಇವರು ಫಿಕ್ಸ್ ಆಗಿದ್ರು, ಅವ್ರು ಎದ್ದೋದ ತಕ್ಷಣ ಅಲ್ಲಿ ಬ್ಲಾಕ್ ಬಸ್ಟರ್ ಬರುತ್ತೆ ಅಂತ.
ನಂದು ಫಿಕ್ಸ್ ಆಗಿದೆ, ಆಲ್ ಫಿಕ್ಸ್.
ಮಿಕ್ಕಿದ ಪ್ಲೇಸ್ಮೆಂಟ್ಸು ಆಮೇಲೆ ಆಗಿದ್ದು.
ನಂದು ಹಿಂಗೆ ಕ್ಲೋಸ್ ಆಗ್ಬಿಟ್ಟು.
ಹ್ಞೂ ಓಕೆ,
ನಮಗೆ ಫೇಡ್ ಇನ್ ಆಗುತ್ತೆ.
ಎಲ್ರಿಗೂ ಆಲ್ the best ನಿಮ್ಮ ಫ್ಯೂಚರ್ಗೆ.
Thank you.
Thank you.
ಇನ್ನೊಂದು ನಿಮ್ಮೆಲ್ಲರದ್ದು ಸೆಕೆಂಡ್ ಮೂವಿಗೆ ನಾನಂತೂ ಕಾಯ್ತಾ ಇದ್ದೀನಿ ಹೆಂಗಿರುತ್ತೆ ಅಂತ. ಅದು ಒಳ್ಳೊಳ್ಳೆ ಮೂವಿ ಮಾಡಿ, ನಿಮ್ಮನ್ನು ನೋಡಿ ಇನ್ನಷ್ಟು ಹೊಸಬ್ರು ಬಂದು ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಒಳ್ಳೆ ಮೂವಿ ಬರಲಿ.
ಮೊದಲು ನಾವು ಸ್ವಲ್ಪ ಟೈಮ್ ಇರೋಂಗಾಗ್ಲಿ, ಆಮೇಲೆ ಮಿಕ್ದವ್ರು ಬರೋರು ಅವ್ರು ಬರ್ಲಿ.
ಹಾಂ ಹಾಂ, ನಿಮ್ಮನ್ನು ನೋಡಿ ಇನ್ಸ್ಪೈರ್ ಆಗಲಿ ಜನ, ಏಯ್ ಇವರು ನಮ್ಮ ಥರನೇ ಓದ್ ಮಾಡ್ತಿದ್ದಾರೆ.
ಅಟ್ಲೀಸ್ಟ್ BTS ಇಂದ ನನಗೆ ಏನಂತದ್ ಗೊತ್ತ, ಈಗ ನಾವು ಕಾಲೇಜಲ್ಲಿ ಅಥವಾ ಬಂದಾಗ ಹಿಂಗೆ ಒಂದ್ ಕ್ಯಾಮ್ರಾ ಇಟ್ಕೊಂಡು ಶಾರ್ಟ್ ಫಿಲ್ಮ್ಸ್ ಮಾಡೋದು ಹಂಗೆ ಹಿಂಗೆ ಯಾರೆಲ್ಲ ಅಟ್ಲೀಸ್ಟ್ ಬೇಜಾನ್ ಗ್ಯಾಂಗ್ಸ್ ಇದೆ ಆತರ, ಅಟ್ಲೀಸ್ಟ್ ಅವ್ರಿಗಾದ್ರೂ ಒಂದು ಅನ್ಸ್ಬೇಕು ಅಂದ್ರೆ it's possible.
ಹ್ಞೂ ಹ್ಞೂ ಓ ಅದೇ.
ಅಂದ್ರೆ ಈಗ ನಾವೇ ಏನು ಇದಿಲ್ದೆ ಹೆಂಗೋ ಎಲ್ಲಿ ಅಲ್ಲಿಂದ ಇಲ್ಲಿಂದ ಹೆಂಗೋ ಇದೆಲ್ಲ ಮಾಡ್ಕೊಂಡು ಇದ್ ಮಾಡ್ಕೊಂಡ್ ಬಂದ್ರು ಅದು ಸಿನಿಮಾ ಏನಾಯ್ತು, it's different, it's
Very low budget we can make a film ಅಂತ.
ಹ್ಞೂ
secondary, but ನಮ್ ಕತೆನ ನಮ್ಮ ರೀತಿಲಿ ಸ್ಕ್ರೀನ್ ಮಾಡಿ ಜನ ಅದನ್ನ ನೋಡಿ ಅದ್ರ ಬಗ್ಗೆ ಮಾತಾಡೋದಿದೆಯಲ್ಲ, ಬೈಯೋದ ಹೊಗಳೋದು ಅದು ಅದ್ರ ಬಗ್ಗೆ ಮಾತಾಡೋದಿದೆಯಲ್ಲ, it's ಗ್ರೇಟ್ ಎಕ್ಸ್ಪೀರಿಯನ್ಸ್.
ಹ್ಞೂ
ಅದು ಎಲ್ಲರೂ ಮಾಡ್ಬೋದು.
ಓಕೆ.
ನನ್ ಕೇಳಿದ್ರೆ ಮಾಡ್ಬೇಕು.
ಹ್ಞೂ
ಒಂದು ಪ್ರಾಜೆಕ್ಟ್ ಆದ್ರೆ ಸರಿ, ಫಿಲ್ಮ್ ಮೇಕರ್ ಆಗ್ತಿದ್ದಾರೆ ಅಂದ್ರೆ ಈ ತರ ಅವರೇ ಹೊಡೆದಾಡ್ಕೊಂಡು ಆ
ಹ್ಞೂ
ಇಂಡಿ.
ಕಷ್ಟ ನೋಡ್ಕೊಂಡು ಮಾಡ್ಬೇಕು. ಇಂಡಿಯಾಗ ಒಂದ್ಸಲ ಮಾಡ್ಬೇಕು. ಅವಾಗ ಅವ್ರಿಗೆ true meaning of film making ಅರ್ಥ ಆಯ್ತು ಅನ್ಸುತ್ತೆ.
ಈ ಇಂಡಿ ಮೂವಿ, ಇಂಡಿಪೆಂಡೆಂಟ್ ಮೂವಿ ಕನ್ನಡದಲ್ಲಿ ತುಂಬ ಕಡಿಮೆ ಅಲ್ವಾ? ಏನಕ್ಕೆ, ಯಾವ ಥರ? ನನಗೆ ನೀವು ಮಾತಾಡ್ದಂಗೆ ಮಾತಾಡ್ದಂಗೆ ಏನೋ ಕ್ವಶನ್ಸ್ ಬರ್ತಾನೆ.
ನಾನು ಕೇಳ್ದಂಗೆ ಇವಾಗ ಮುಂಬೈ ಕಡೆ ಎಲ್ಲ ಹೋದ್ರೆ ಇಂಡಿ ಕಲ್ಚರೇ ಇದೆ, ಮಲಯಾಳಂ ಅಲ್ಲೂ ಇದೆ.
ತುಂಬ ಇದೆ. ಹ್ಞೂ
ಹೌದು.
ಮಲಯಾಳಮಲ್ಲೂ ಇದೆ, ಬಟ್ ಸ್ವಲ್ಪ ಕಮ್ಮಿ, ಬಟ್ ಇದೆ.
ನಂಗೆ
ಇಲ್ಲಿ ಅದು ಆಸ್ ಅ ಪಾಪ್ ಕಲ್ಚರ್ ಅಥವಾ ಪ್ರಾಬ್ಲಿ ಮೇಕರ್ಸ್ಗೆ ಒಂದು ಎಜುಕೇಶನ್ ಅಂದ್ರೆ ಇದು ಅಕಾಡೆಮಿಕ್ ಎಜುಕೇಶನ್ ಇರಬೇಕು ಅಂತಿಲ್ಲ, ಮೇಕರ್ ಸರ್ಕಲ್ ಅಲ್ಲಿ ಎಜುಕೇಶನ್ ಇರುತ್ತಲ್ಲ.
ಹ್ಞೂ
ನಮ್ಮಲ್ಲಿ ಇನ್ಸ್ಟಿಟ್ಯೂಷನಲ್ ಎಜುಕೇಶನ್ ಇಲ್ಲ, ಎಜುಕೇಶನ್ ಇಲ್ಲ ನಮ್ಮಲ್ಲಿ. ಫಿಲ್ಮ್ ಸ್ಕೂಲ್ಗೆ ಹೋಗಿ ಬರಬೇಕು ಆ ಥರದ್ದಿಲ್ಲ. ಸಿನಿಮಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹೋಗ್ಬೇಕು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಬೇಕು. ನಾನೇ ಎಲ್ಲೂ ಹೋಗ್ದಲ್ಲೇ ಮಾಡಬೇಕು ಅಥವಾ ನಾನು ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ದಲ್ಲೇ ಇನ್ಸ್ಟಿಟ್ಯೂಷನ್ ಇಂದ ಬರ್ಬೋದು, ಅದಿಲ್ಲ ನಮ್ಮಲ್ಲಿ. ಪ್ರಾಬ್ಲಿ ಇನ್ಸ್ಟಿಟ್ಯೂಷನ್ಸ್ ಇಂದ ಬರ್ಬೇಕಾದ್ರೆ ಆ ಇಂಡಿಯನ್ ಮೈಂಡ್ ಸೆಟ್ ಬರುತ್ತೆ, ನಾವು ಟೆಕ್ನಿಷಿಯನ್ಸ್ ಇದೀವಿ, ನಂಗೆ ಮಾಡಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ನಾವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬರ್ಬೇಕಾದ್ರೆ ಪ್ರೊಡಕ್ಷನ್ ಕಲ್ಚರ್ ಇಂದ ಬರ್ತೀವಿ. ಪ್ರೊಡಕ್ಷನ್ ಇದೆ, ನಾವು ಊಟಕ್ಕೆ ನಾನು ಅದನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ನಾನು ಊಟಕ್ಕೆ ಹೊಡೆದಾಡಲ್ಲ, ಯಾರೋ ತಂದು ಊಟ ಅಲ್ಲಿ ರೆಡಿ ಇರುತ್ತೆ, ನಾನು ಹೋಗಿ ತಟ್ಟೆ ಇಟ್ಕೊಂತೀನಿ, ಊಟ ಬರುತ್ತೆ, ಊಟ ಮಾಡ್ತೀನಿ. ನೆಕ್ಸ್ಟ್ ಆಮೇಲೆ ನಾನು ಮಾರನೇ ದಿನ ಜೂನಿಯರ್ಸ್ ಬೇಕು ಅಂದ್ರೆ ಎಲ್ಲಿಂದ ಬರ್ತಾರೆ ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಬರೆದ್ಬಿಟ್ಟು ಪ್ರೋಗ್ರಾಮ್ ಬರೀಬೇಕಾದ್ರೆ ಕೊಡ್ತಾ ಇದ್ವಿ, ಇಷ್ಟು ಜನ ಅಸಿಸ್ಟೆಂಟು, ಎ ಗ್ರೇಡ್ ಅಸಿಸ್ಟೆಂಟ್ಸ್ ಇಷ್ಟು, ಬಿ ಗ್ರೇಡ್ ಅಸಿಸ್ಟೆಂಟ್ಸ್ ಇಷ್ಟು, ಬಿ ಲಿಸ್ಟೆಡ್ ಅಸಿಸ್ಟೆಂಟ್ಸ್ ಇಷ್ಟು ಅಂತ. ಸೊ ನಾವು ಅದನ್ನ ಕೊಟ್ಬಿಡ್ತಾ ಇದ್ವಿ. ನಾವು ಇಂಡಿ ಆಗಿ ಅಥವಾ ಇನ್ಸ್ಟಿಟ್ಯೂಟ್ ಕಡೆಯಿಂದ ಬರ್ತೀವಿ ಅಂದಾಗ ಯೋಚನೆ ಮಾಡ್ತೀವಿ ಮೇಬಿ ನಾನು ಹೆಂಗೆ ಮಾಡ್ತೀನಿ ಇದನ್ನ ಅಂತ. ಸೊ ನಮ್ಮಲ್ಲಿ institute culture, again I could be wrong, ಇದು ನನ್ನ ಅಂಡರ್ಸ್ಟ್ಯಾಂಡಿಂಗ್. ಆ ಇನ್ಸ್ಟಿಟ್ಯೂಟ್ ಕಲ್ಚರ್ ಇಂದಲೇ ಇರೋ ಕಾರಣ ಇಂಡಿ ಕಲ್ಚರ್ ಸ್ವಲ್ಪ ಕಡಿಮೆ ಮೇ ಬಿ ಅಂತ.
ಇದೊಂಥರ ಕ್ಲೋಸ್ ಟು ಥಿಯೇಟರ್ ಅಂತ ಅನ್ಸುತ್ತಲ್ವಾ? ಅಂದ್ರೆ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕಿಂಗ್ ಎಲ್ಲ.
ಬಟ್ ಹಂಗ್ ನೋಡಿದ್ರೆ ಮುಂಚೆ ಎಲ್ಲ ಇವಾಗ ನಾಗಾಭರಣ ಅವ್ರು ಇರ್ಬೋದು ಅಥವಾ ಇವನ್ ಗಿರೀಶ್ ಕಾಸರವಳ್ಳಿ ಇರ್ಬೋದು, ಅವ್ರು ಪ್ಯಾರಲಲ್ ಸಿನಿಮಾ ಮಾಡ್ತಾರಲ್ಲ, ಅವ್ರು ಸೌಂದರ್ಯನೆಲ್ಲ ಕಾಸ್ಟ್ ಮಾಡಿದ್ರು. ಸೌಂದರ್ಯ ಅವಾಗ ಇಂಡಸ್ಟ್ರಿದು ಟಾಪ್ ಒನ್ ಆಫ್ the ಅಂದ್ರೆ ಏನು ಸೌತ್ ಇಂಡಿಯಾದೇ one of the top ತಾರಾ ಮಾಡಿದ್ರು, ಟಾಪ್ ಮೋಸ್ಟ್ ಹೀರೋಯಿನ್ ಅನ್ಕೋತೀನಿ.
ಹೌದು, ತಾರಾ ಅವರು ಮಾಡಿದ್ದಾರೆ ಎಷ್ಟೊಂದು. ಯಾ
ಇವಾಗ ಆ ತರ ಎಲ್ಲ ನಮ್ಗೆ ಅಷ್ಟು
ಇಲ್ಲ, ಶಿವಣ್ಣ ಮಾಡ್ತಾರಲ್ಲ, ಸಂತೆಯಲ್ಲಿ ನಿಂತ ಕಬ್ಬಿಣ ಮಾಡ್ತಾರೆ.
ಶ್ರುತಿ ಅವರು
Very rarest example, but top stars ಹಂಗೆ ಮಾಡಿದ್ರೆ ಹೆಲ್ಪ್ ಆಗ್ಬೋದು.
but very rare. ಹಾ.
ಅವಾಗ ಸ್ವಲ್ಪ ಜನ ಆಡಿಯನ್ಸ್ ಎಲ್ಲಾ ತರ ಫಿಲ್ಮ್ಸ್ನು ಸ್ವಲ್ಪ ನೋಡಕ್ಕೆ, ಯಾಕಂದ್ರೆ ಅದೊಂದು ಸತ್ಯ. ಅಂದ್ರೆ ಕೆಲವೊಂದು ಇವಾಗ ನಾವು ಪ್ರಾಪರ್ ಅಂದ್ರೆ ಈಗ ಮಾಸ್ ಫಿಲ್ಮ್ಸ್ ಅಂತ ಏನಂತೀವಿ, ಅವರು ಎಷ್ಟು ಕೆಲವು ಏನನ್ನೆಲ್ಲ ತೋರಿಸ್ಬೋದು ಅಂತ ಹೇಳ್ಬೋದು. ಅದು ಕೆಲವು ಈ ತರ ಈಗ ಪ್ಯಾರಲಲ್ ಅಥವಾ ನಮ್ ತರ ಇಂಡಿ ಫಿಲ್ಮ್ಸ್ ಗಳು ಹೇಳಕ್ಕಾಗಲ್ಲ. ಇಂಡಿ ಫಿಲ್ಮ್ಸ್ ಯಾವ ವಿಷಯಗಳನ್ನೆಲ್ಲ ಹೇಳ್ಬೋದು, ಅದನ್ನ ಈ ಸಿನಿಮಾಗಳ ಇದು ಮಾಡಕ್ಕಾಗುತ್ತೆ. Scale is too much, risk ತುಂಬಾ ಇರುತ್ತೆ. ಅದನ್ನ ಇಂಡಿ ಸಿನಿಮಾನೇ ಆ ತರ ಇದನ್ನ ಟಾಪಿಕ್ಸ್ ನ ಟಚ್ ಮಾಡಕ್ಕಾಗಲ್ಲ.
ಓಕೆ
ಸೊ ಎಲ್ಲಾನು ಸ್ವಲ್ಪ.
ಓಕೆ, ಫೈನಲಿ ಎಲ್ರಿಗೂ ಆಲ್ the best. ಆವಾಗಲೇ ಹೇಳ್ದಂಗೆ ಯಾರು BTS ನೋಡಿಲ್ಲ, ಕೆಲವು ಸ್ಕ್ರೀನ್ಗಳಲ್ಲಿ ಈಗಲೂ ಇದೆ, ದಯವಿಟ್ಟು ಹೋಗಿ ನೋಡಿ. ಇಲ್ಲಾಂದರೆ ಅಟ್ಲೀಸ್ಟ್ OTTಗೆ I am pretty sure ಬಂದೇ ಬರುತ್ತೆ, ಅವಾಗ ಮಿಸ್ ಮಾಡ್ಕೊಂಬಿಡಿ. ದಯವಿಟ್ಟು ನೋಡಿ, ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. Thank you, thanks ಎಲ್ರಿಗೂ
Thanks
Thank you.
ಬಂದಿದ್ದಕ್ಕೆ.
Thank you.
to you.
Thank you Filmibeat, thank you
Thank you.
ನನಗಂತೂ ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ.
sir.
ಹೌದು,
Thank you, thank you Filmibeat, thank you Rakshan.
ಇದು ಚೆನ್ನಾಗಿತ್ತು. ಅಂದ್ರೆ ಎಲ್ಲ ಮುಗ್ಸಿದ ಮೇಲೆ ಒಂದು ಪಾಡ್ಕಾಸ್ಟ್ ವಾಸ್ ಫನ್.
ಹಾಂ.
ಅಂದ್ರೆ ರಿಲೀಸು ಅದೆಲ್ಲ ಆದ್ಮೇಲೆ ಫುಲ್ ಫೀಲಿಂಗ್.